ಹೇ ಗೈಸ್, ಇವತ್ತು ನಮ್ಮ ಕನ್ನಡದ ಚಾಲೆಂಜಿಂಗ್ ಸ್ಟಾರ್ Darshan ಅವರ ಎಲ್ಲ ಸಿನಿಮಾಗಳ ಬಗ್ಗೆ ಒಂದು ಸ್ಮಾಲ್ ರಿಕ್ಯಾಪ್ ಮಾಡೋಣ ಬನ್ನಿ. ಮೊದಲಿಗೆ Darshan ಸರ್ ಹೀರೋ ಆಗಿ ಎಂಟ್ರಿ ಕೊಟ್ಟದ್ದು ಎರಡು ಸಾವಿರದ ಒಂದರಲ್ಲಿ, ಅದು ಮೆಜೆಸ್ಟಿಕ್ ಸಿನಿಮಾ ಮೂಲಕ. ಅಲ್ಲಿ ಅವರ ಮಾಸ್ ಎಂಟ್ರಿ ನೋಡಿದರೆ ಅಭಿಮಾನಿಗಳು ಇಂದಿಗೂ ಫುಲ್ ಜೋಶ್ ಆಗ್ತಾರೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿಯಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಆಮೇಲೆ one by one super hit ಕೊಡ್ತಾ ಬಂದರು. ಎರಡು ಸಾವಿರದ ಮೂರರಲ್ಲಿ ಕರಿಯ, ಎರಡು ಸಾವಿರದ ನಾಲ್ಕರಲ್ಲಿ ಕಲಾಸಿಪಾಳ್ಯ, ಎರಡು ಸಾವಿರದ ಐದರಲ್ಲಿ ಅಯ್ಯ, ಸಖತ್ ಮಾಸ್ ಮೂವೀಸ್ ಅಂತಲೇ ಕರೀಬಹುದು ಸ್ನೇಹಿತರೆ. ಹಾಗೆ ಎರಡು ಸಾವಿರದ ಏಳರಲ್ಲಿ ಭೂಪತಿ, ಎರಡು ಸಾವಿರದ ಎಂಟರಲ್ಲಿ ಗಜ. ಅಲ್ಲಿ Darshan ಡ್ಯಾನ್ಸ್, ಫೈಟ್, ಎಮೋಷನ್ಸ್ ಎಲ್ಲ ಮಿಕ್ಸ್ ಆಗಿ ಅಭಿನಯಗಳ ಫೇವ್ರೇಟ್ ಆಯಿತು. ಹಾಗೆ ಎರಡು ಸಾವಿರದ ಒಂಬತ್ತರಲ್ಲಿ ಡಬ್ಬೈ ಆಗಿರ್ಬೋದು, ಎರಡು ಸಾವಿರದ ಹತ್ತರಲ್ಲಿ ಪೊರ್ಕಿ ಕೂಡ ಮಸ್ತ್ ರನ್ ಕೊಟ್ಟವು. ಎರಡು ಸಾವಿರದ ಹನ್ನೊಂದರಲ್ಲಿ ಬಂದಾಗ ಸಾರಥಿ ಸರ್, ಆ ಕತೆ, ಆ ಮ್ಯೂಸಿಕ್, ಆ Darshan ಇಮೇಜ್ ಹೆವಿ ಹೆವಿ ಆಗಿತ್ತು ಸ್ನೇಹಿತರೆ. ನಂತರ ಎರಡು ಸಾವಿರದ ಹನ್ನೆರಡರಲ್ಲಿ ಬಂದ ಸಂಗೊಳ್ಳಿ ರಾಯಣ್ಣ, ಇಲ್ಲಿ Darshan ಲಿಟ್ರಲಿ ಹಿಸ್ಟ್ರಿ ಬರೆದ್ರು. ಜನರು ಅವರನ್ನು ನಾಯಕನಷ್ಟೇ ಅಲ್ಲ, ಯೋಧ ಅಂತ ಫೀಲ್ ಮಾಡ್ತಾರೆ. ಎರಡು ಸಾವಿರದ ಹದಿಮೂರರಲ್ಲಿ ಬುಲ್ಬುಲ್, ಬೃಂದಾವನ, ಹಾಗೆ ಎರಡು ಸಾವಿರದ ಹದಿನಾಲ್ಕರ ಅಂಬರೀಷ್, ಎರಡು ಸಾವಿರದ ಹದಿನೈದರ ಮಿಸ್ಟರ್ ಐರಾವತ ಎಲ್ಲ ಫ್ಯಾನ್ಸ್ ಫುಲ್ ಸಪೋರ್ಟ್ ಕೊಟ್ಟರು. ನಂತರ ಬಂದು ಎರಡು ಸಾವಿರದ ಹದಿನಾರರಲ್ಲಿ ವಿರಾಟ್ ಆಗಿರ್ಬೋದು, ಜಗ್ಗುದಾದಾನೆ ಅಂತ ಕರಿಬೋದು, ಮಸ್ತ್ ಮಾಸ್ ಆಗಿದ್ದವು. ಎರಡು ಸಾವಿರದ ಹದಿನೇಳು ಮತ್ತು ಹದಿನೆಂಟರಲ್ಲಿ ತಾರಕ್ ಆಗಿರುತ್ತೆ, ಚಕ್ರವರ್ತಿ, ಪ್ರೇಮ ಬರಹ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎಪಿಕ್ ಅಂತಲೇ ಕರೆಯಬಹುದು. ಯಾಕಂದರೆ ಇಲ್ಲಿ ಬಂದು ನೋಡು ಸ್ನೇಹಿತರೆ, ಯಜಮಾನ ಆಗಿರ್ಬೋದು, ಒಡೆಯ, ಕುರುಕ್ಷೇತ್ರ. ಅದರಲ್ಲಿ ಕುರುಕ್ಷೇತ್ರ ಅವರ ಐವತ್ತನೇ ಸಿನಿಮಾ ಆಗಿತ್ತು. ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ರಾಬರ್ಟ್, ಅದು ನೂರಕ್ಕೆ ನೂರು ಬ್ಲಾಕ್ ಬ್ಲಾಸ್ಟರ್. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕ್ರಾಂತಿ, ಹಾಗೆ ಕಾಟೇರ, ಇಬ್ಬರನ್ನು ಜನ ಫುಲ್ ಎಂಜಾಯ್ ಮಾಡಿದ್ರು. ಈಗ ಬರುತ್ತಿರುವ ಸಿನಿಮಾ ಡೆವಿಲ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ, ಅದಕ್ಕೆ ಆಲ್ರೆಡಿ ಹ್ಯೂಜ್ ಹೈಪ್ ಇದೆ ಸ್ನೇಹಿತರೆ. ಒಟ್ಟಾರೆ Darshan ಸರ್ ಅವರ ಕರಿಯರ್ ಮಾ ಅಂದರೆ ಮಾಸ್, ಕ್ಲಾಸ್, ಆ್ಯಕ್ಷನ್, ಎಮೋಷನ್ ಎಲ್ಲ ಮಿಕ್ಸ್ ಆಗಿರುತ್ತೆ. ಅದಕ್ಕೆ ಜನ ಚಾಲೆಂಜಿಂಗ್ ಸ್ಟಾರ್ ಅಂತ ಹೆಮ್ಮೆ ಪಡ್ತಾರೆ. ಸರಿ ಗೈಸ್, ನಿಮ್ಮ ಫೇವ್ರೇಟ್ Darshan ಸಿನಿಮಾ ಯಾವುದು? ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಹೊಸ ವಿಡಿಯೋದಲ್ಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.